Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನೀಲಾಂಬಿಕಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಮೊದಲಿಗೆ ಹಾಗಲಕಾಯಿ ಪಲ್ಯ ಅಂತೇಳಿ ಅದರಕ್ಕೆ ಸಿಹಿ ಉದರಕ್ಕೆ ಕಹಿ ಅನ್ನೋ ಹಾಗೆ ಒಂದು ಇನ್ಸ್ಟೆಂಟಾಗಿ
ಹ್ಮ್ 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 ಮೊದಲಿಗೆ ಹಾಗಲಕಾಯಿ ಪಲ್ಯ, ಮತ್ತೆ ಇನ್ನೊಂದ್ಸಲ ಏನ್ ಮಾಡ್ತೀರಾ?
ಪಲ್ಯ, ಆಮೇಲೆ ಆಮೇಲೆ ಒಂದು ಸಿಹಿ ಮಾಡ್ತೀನಿ, ಗೋಧಿ ಬೆಲ್ಲ ಪೌಷ್ಟಿಕ ಇದ್ದ ಮಾದ್ಲಿ ಮಾಡ್ತಾಯಿದ್ದೀನಿ ಅಂತ.
ಹಾ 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 ಓಕೆ, ಏನದು ಗೋಧಿ ಮಾದ್ಲಿ ಆಮೇಲೆ ಮಾಡ್ತೀರಾ?
ಹಾಂ ಹಾಂ ಆಮೇಲೆ ಮಾಡಿ
ಹೌದಾ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ಹುಬ್ಬಳ್ಳಿಯಿಂದ ಬಂದಿದ್ದೀವಿ.
ಹುಬ್ಳಿಯಿಂದ ಬಂದಿದ್ದೀರಾ. ಏನೋ ಹೇಳಿದ್ರಲ್ಲ, ಏನದು ಹಾಗಲಕಾಯಿಗೆ ನೀವೇನೋ ಅಂದ್ರಿ?
ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅನ್ನೋ ಹಾಗೆ ಬಾಯಲ್ಲಿ ತಿನ್ನಬೇಕಾದ್ರೆ ಕಹಿ, ಒಳಗೆ ಹೋದರೆ ಅದಷ್ಟು ಭಾಳ ಒಳ್ಳೆ.
ಹ್ಮ್ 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 ಓಕೆ ಓಕೆ, ಎಷ್ಟು ಒಂದು ಒಳ್ಳೆ ಮಾತು ಹೇಳಿದ್ದೀರಾ. ಹಾಗಲಕಾಯಿ ಅಂದ ತಕ್ಷಣ ಮುಖ ಎಲ್ರಿಗೂ ಅಯ್ಯೋ ಕಹಿ ಅಂತ ಅನ್ಸ್ಬಿಡುತ್ತೆ. ನೀವು ಹೇಳಿದ್ರೆ ಉದರಕ್ಕೆ ಸಿಹಿ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ.
ಇಲ್ಲ ಸಿಹಿ. ಇದು ನಾ ಮಾಡೋ ಹಾಗಲಕಾಯಿ ಅಂದರೆ ಒಂದು ವಿಶೇಷ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಏನು ಮಾಡ್ತಾರೆ, ಒಂದು ಹಾಗಲಕಾಯಿ ತೊಗೊಂಡ್ಬಿಟ್ಟು ಹೆಣ್ಮಕ್ಳು ರಾತ್ರಿ ಭಾಳ ಗಡಿಬಿಡಿಯಿಂದ ಅದ್ರ ಮೇಲಿಂದೆಲ್ಲ ವಿಟಮಿನ್ ಇದೆಲ್ಲ ಕೆರೆದು ಬಿಡ್ತಾರೆ.
ಹ್ಮ್ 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 ಹ್ಮ್
ಒಂದು ಚಮಚ ತೊಗೊಂಡ್ಬಿಟ್ಟು ಅದೆಲ್ಲ ಕೆರೆದು ಅದನ್ನು ಡಸ್ಟ್ಬಿನ್ ಡಸ್ಟ್ಬಿನ್ನಿಗೆ ಹಾಕಿಬಿಡ್ತಾರೆ.
ಹಾ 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 ಸಿಪ್ಪೆ ಎಲ್ಲ ತೆಗಿತಾರಾ?
ಅದಕ್ಕೆ ಮತ್ತೆ ಉಪ್ಪು ಹಾಕಿದೆ, ಅರಿಶಿನ ಹಾಕಿದೆ ಅಂತ ನೆನೆ ಇಟ್ಬಿಡ್ತಾರೆ.
ಹಾ ಹಾ ಹಾ
ಭಾಳ ಕಷ್ಟ ಕಷ್ಟಪಟ್ಟು ಮಾಡ್ತಾರೆ.
ಹೌದು. ಹ್ಮ್ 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 ಹಾ
ಅದು ಹಾಗೆಲ್ಲ ಏನೂ ತೆಗಿಯಂಗೆ ಇಲ್ಲ, ರೌಂಡಾಗಿ ಹೆಚ್ಚಿಬಿಟ್ಟು ಈ ಸ್ವಲ್ಪ ಬ್ರೌನ್ ಕಲರ್ ಬರುವಂಗೆ ಹುರ್ಕೊಂಡ್ಬಿಟ್ರೆ ಆಯಿತು.
ಹೌದಾ?
ಹ್ಞೂ
ಓಕೆ ಸರಿ. ಇವಾಗ ಒಂದ್ಸತಿ ಸಾಮಗ್ರಿಗಳು ಏನೆಲ್ಲ ಬೇಕು ಅಂತ ಹೇಳ್ಬಿಡೋಣ ಅಮ್ಮ.
ಮೊದಲಿಗೆ ಹುರಿದಿಟ್ಟಿದ್ದು ಹಾಗಲಕಾಯಿ, ಆಮೇಲೆ ಎಳ್ಳು ಪುಡಿ, ಇದಕ್ಕೆ ವಿಶೇಷ ಎಳ್ಳು ಪುಡಿ ಹಾಕೋದು, ಹುರಿದು ಪುಡಿ ಮಾಡ್ಕೊಂಬಂದಿದ್ದೀನಿ ಬಿಳಿ ಎಳ್ಳು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಬಿಳಿ ಎಳ್ಳಮ್ಮ? ಓಕೆ.
ಆಮೇಲೆ ಒಣ ಕೊಬ್ಬರಿ ತುರಿದ್ಬಿಟ್ಟು ಪುಡಿ ಮಾಡ್ಕೊಂಬಂದಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಮೇನ್ ಹುಣಸೆ ಹುಳಿ ರೀ, ಬೆಲ್ಲ, ಆಮೇಲೆ ಮಸಾಲೆ, ಅರಿಶಿನ, ಉಪ್ಪು, ಆಮೇಲೆ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಖಾರ, ಉಳ್ಳಾಗಡ್ಡಿ ಎಲ್ಲ.
ಹ್ಮ್ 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 ಅಮ್ಮ, ಎಲ್ಲ ಸಾಮಗ್ರಿಗಳು ಗೊತ್ತಾಯ್ತು. ಈ ಮಸಾಲೆ ಅಂದ್ರಲ್ಲ ಏನಿದು?
ಇದು ಮನೆಯಲ್ಲೇ ಸಾಂಬಾರು ಮಸಾಲೆ ಮಾಡ್ಕೊಂಬಂದಿದ್ದು.
ಹೌದಾ? ಅಂದ್ರೆ ಏನೆಲ್ಲ ಹಾಕಿದ್ದೀರಮ್ಮ? ಅಂದ್ರೆ ಸಾಂಬಾರ್ ಮಸಾಲೆ ಅಂದ್ರೆ ಧನಿಯಾ ಜೀರಿಗೆ ಎಲ್ಲ ಹಾಕ್ತೀವಲ್ಲ ಅದೇನಾ?
ಹಾಂ ಹ್ಞೂ ಹಾಂ ಅದೇ. ಆಮೇಲೆ ಒಣ ಕೊಬ್ಬರಿ, ಅದಕ್ಕೂ ಸ್ವಲ್ಪ ಹುಣಸೆ ಹುಳಿ, ಆಮೇಲೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಪೌಡ್ರ್ ಮಾಡಿದ್ದು ಸಾಂಬಾರು ಪುಡಿ.
ಹ್ಮ್ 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 ಓಕೆ, ಸಾಂಬಾರ್ ಪುಡಿ ಅಂತ ಹೇಳ್ಬೋದು.
ಹಾಂ
ಓಕೆ, ಸೊ ಇದನ್ನ ನೀವು ಹೇಳ್ತಾ ಇದ್ರೆ ಇದನ್ನ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡ್ಬಿಟ್ಟು ಹುರ್ಕೊಂಡಿದ್ದೀರಾ ಅಷ್ಟೇನಾ?
ಹುರ್ಕೊಂಡು ಹ್ಞೂ ರೀ, ಅಷ್ಟೇ.
ಅದು ಏನು ನೀವು ಹೇಳ್ದಂಗೆ ಕಹಿ ತೆಗೆಯೋದು ಏನು ಮಾಡಿಲ್ಲ.
ಉಪ್ಪು ಹಾಕಿ ಏನೇನೂ ಇಲ್ಲ,
ಅದು ನೀರು ತೆಗೆದ್ಬಿಟ್ರೆ ಅದರಲ್ಲಿ ಇರೋ ಅಂಶ ಎಲ್ಲ ಹೋಗ್ಬಿಡುತ್ತೆ ಅಂತ ಬೇಡ.
ಹೋಗ್ಬಿಡ್ತೈತಿ, ವೇಸ್ಟ್ ಆಗಿಬಿಡ್ತೈತೆಲ್ಲ.
ಸುಮ್ಮನೆ ಚೆನ್ನಾಗಿ ತೊಳ್ಕೊಂಡಿದ್ದೀರಾ, ಕಟ್ ಮಾಡ್ಕೊಂಡಿದ್ದೀರಾ, ಹುರ್ಕೊಂಡಿರೋದು.
ಹ್ಞೂ ಹುರ್ಕೊಂಬಿಡ
ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದಿದ್ದೀರಾ.
ಹುರ್ಬೇಕು. ಹೌದು.
ಓಕೆ ಸರಿ, ಹಾಗಾದರೆ ಎಲ್ಲ ರೆಡಿ ಇದೆ, ಶುರು ಮಾಡೋಣಲ್ಲ.
ಹ್ಞೂ ಸರಿ ಮೇಡಮ್, ಒಂದು ಪ ಬಾಂಡೆ ಕೊಡಿ.
ಏನು ಬೇಕು ನಿಮಗೆ? ಓಕೆ, ಸೊ ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ ಹ್ಞೂ ಎಣ್ಣೆ ಎಣ್ಣೆ
ಎಣ್ಣೆ ಬೇಕಾ? ಹ್ಞೂ. ಸೊ ಹುಬ್ಬಳ್ಳಿಯಿಂದ ಬಂದಿದ್ದೀರಲ್ಲ ಅಮ್ಮ ನೀವು?
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಸೊ ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ಮನೆಯಲ್ಲಿ ಸದ್ಯಕ್ಕಂದರೆ ನಾನು ನಮ್ಮ ಮನೆಯವರು ಇಬ್ಬರೇ ಇದ್ದೀವಿ.
ಹ್ಮ್ ಹ್ಮ್
ಮಗ ಇಂಜಿನಿಯರ್ ಮುಗಿಸ್ಬಿಟ್ಟು ಸದ್ಯ ಇಪ್ಪತ್ತು ದಿನ ಆಯಿತು ಬೆಂಗಳೂರಲ್ಲಿ ಜಾಬಿಗೆ ಬಂದಿದ್ದಾನೆ.
ಹೌದಾ?
ಒಬ್ಬಾಕಿ ಮಗಳು ಸ್ವಿಟ್ಜರ್ಲ್ಯಾಂಡಿಗೆ ಇದ್ದಾಳೆ ಇಂಜಿನಿಯರ್.
ಸ್ವಿಟ್ಜರ್ಲ್ಯಾಂಡಲ್ಲಿ. ಓಕೆ, ಏನು ಮಾಡ್ತಾ ಇದ್ದಾರೆ ಅವರು?
ಒಬ್ಬಾಕಿ ಮಗಳು ಅವಳು ಇಂಜಿನಿಯರ್ ಇದ್ದಾಳೆ ಇನ್ಫೋಸಿಸ್. ಹ್ಞೂ ವರ್ಕ್ ಮಾಡ್ತಾ ಇದ್ದಾಳೆ.
ಓಕೆ ಓಕೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದಾಳಾ?
ಈಗ ಕಳಿಸಿದ್ದಾರೆ ಒಂದೊಂದು ವರ್ಷ ಕಂಪ್ನಿಲಿಂದ.
ಕೆಲಸದಲ್ಲಿದ್ದಾಳೆ. ಓ ಹಾಂ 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 ಹೌದಾ?
ಪುನಾದಲ್ಲೇ ಜಾಬ್ ಮಾಡ್ತಾ ಇದ್ಲು ಅವಳು. ಮ್ಯಾರೇಜ್ ಪುನಾದಲ್ಲಿ ಕೊಟ್ಟಿದ್ದೀವಿ. ಅವಳ ಗಂಡ ಮನೆ ಪುನಃ. ಅವಳು ಆಫೀಸಿಂದ ಹೋಗಿದ್ದಾಳೆ.
ಮಗಳಿಗೆ ಮದುವೆ ಆಗಿದೆ, ಮಗ ಇನ್ನೂ ಮದುವೆ ಆಗಿಲ್ಲ, ಚಿಕ್ಕವನು.
ಮದುವೆ ಆಗಿಲ್ಲ. ಇನ್ನೂ ದೊಡ್ಡ ಮಗಳಿದ್ದಾಳೆ, ಹುಬ್ಬಳ್ಳಿಯಲ್ಲೇ ಇದ್ದಾಳೆ ಅವಳು. ಹ್ಞೂ ಒಬ್ಬ ಗಂಡು ಮಗ.
ಓಕೆ, ಇಬ್ಬರು ಹೆಣ್ಮಕ್ಳು, ಒಂದು ಮಗ.
ಹ್ಞೂ
ಓಕೆ ಓಕೆ. ಸೊ ಎಣ್ಣೆ ಕಾದಿದೆ ಅಲ್ವಾ?
ಹ್ಞೂ ಜೀರಿಗೆ ಸಾಸಿವೆ.
ಏನು ಹಾಕೋತೀರಾ ಇವಾಗ? ಸಾಸಿವೆ ತಗೊಳ್ಳಿ. ಓಕೆ. ಸೊ ನೀವು ಹೋಗ್ಲಿಲ್ವಾ ಸ್ವಿಟ್ಜರ್ಲ್ಯಾಂಡ್ಗೆ?
ಇಲ್ಲ, ಹೋಗಲಿಲ್ಲ ಇನ್ನು.
ಅಲ್ವಾ? ಹ್ಞೂ ಹ್ಞೂ ಹೌದಾ?
ವೀಸಾ ಎಲ್ಲ ಮಾಡಿಸಿ ಇಟ್ಟಿದ್ದೀವಿ, ಹೋಗಪ್ಪರೇ.
ಹೋಗೋಣ ಪ್ಲ್ಯಾನ್ ಇದೆ.
ನಮ್ಮ ಮನೆಯವರು ವಿಜಯ ಬ್ಯಾಂಕ್ ಮ್ಯಾನೇಜರ್ ರೀ ಹುಬ್ಬಳ್ಳಿಯಲ್ಲಿ.
ಹೌದಾ? ಓಕೆ.
ಇನ್ನು ಮೂರು ತಿಂಗಳು ರಿಟೈರ್ಮೆಂಟ್ ಇದೆ ಅವ್ರದ್ದು. ಅದು ಮುಗಿಸ್ಕೊಂಡ್ಮೇಲೆ ಹೋಗ್ಬೇಕಂತ ಮಾಡಿ.
ಹ್ಞೂ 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 ಓಕೆ, ಹಾಗಾದರೆ ಒಂದು ಫಾರಿನ್, ದೊಡ್ಡ ಫಾರಿನ್ ಟ್ರಿಪ್ ತೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀರಾ.
ಹ್ಞೂ ನೆಕ್ಸ್ಟ್ ಕರ್ಬೇವು ಹಾಕ್ತಾ ಇದ್ದೀನಿ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ, ಹಾಕಿ. ಏನು ಬೇಕಮ್ಮ? ನಾನು ಕೊಡ್ತೀನಿ ರೀ.
ಈರುಳ್ಳಿ ಈರುಳ್ಳಿ
ಹ್ಞೂ ಭಾರಿ ಇಷ್ಟನಾ ಅಡುಗೆ ಮಾಡೋದಂದರೆ?
ಭಾರಿ ಇಷ್ಟ ರೀ, ಎಲ್ಲರೂ ಇಷ್ಟಪಡ್ತಾರೆ ನಮ್ಗೆ.
ನೀವು ಮಾಡೋ ಅಡುಗೆ ಎಲ್ಲರೂ ಇಷ್ಟಪಡ್ತಾರೆ.
ಹ್ಞೂ
ನಿಮಗೂ ಅಡುಗೆ ಮಾಡೋದಂದರೆ ಇಂಟ್ರೆಸ್ಟು.
ಭಾಳ ಪ್ರೀತಿ.
ಮನೆಯವ್ರಿಗೆ ಏನು ಇಷ್ಟ ನೀವು ಮಾಡೋದು?
ಅವ್ರು ಜೋಳದ ರೊಟ್ಟಿ ಪ್ರಿಯ ರೀ ನಾವಿಬ್ಬರು.
ಹೌದಾ?
ಹ್ಞೂ ಅವ್ರು ವೆರೈಟಿ ವೆರೈಟಿ ತರಕಾರಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಸೊ ಜೋಳದ ರೊಟ್ಟಿಗೆ ಏನು ಮಾಡ್ತೀರಮ್ಮ?
ಜೋಳದ ರೊಟ್ಟಿಗೆ ಹಿಂಗೆ ಎಲ್ಲ ತರಕಾರಿ ಪಲ್ಯ ಮಾಡ್ತೀವಿ. ಡೈಲಿ ಒಂದು ಕಾಳು ಮೊಳಕೆ ಕಟ್ಟಿದ ಕಾಳು ಕಂಪಲ್ಸರಿ ಇರಲೇಬೇಕು.
ಹ್ಞೂ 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 ಏನು ಬೇಕು?
ಚಟ್ನಿ ಪುಡಿ, ಮೊಸರು, ಉತ್ತರ ಕರ್ನಾಟಕದ್ದೆಲ್ಲ ಎಲ್ಲ ವೆರೈಟಿ ವೆರೈಟಿ ಚಟ್ನಿ ಪುಡಿ ಇರ್ತೈತಿ.
ಹ್ಞೂ ಹ್ಞೂ ಓಕೆ. ಎಲ್ಲಿ? ಹ್ಞೂ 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 ಹ್ಞೂ
ಆಮೇಲೆ ಅವರು ಸಲಾಡ್ ಮಾಡ್ತೀವಿ.
ಹ್ಞೂ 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 ತರಕಾರಿಗಳು ಭಾಳ ಉಪಯೋಗಿಸ್ತೀರಲ್ಲ ನೀವು?
ಹ್ಞೂ ಭಾಳ ಉಪಯೋಗ ಮಾಡಿ.
ಜೋಳದ ರೊಟ್ಟಿಗೆ ಚೆನ್ನಾಗಿ ಎಲ್ಲ ಒಂದು ನಾಲ್ಕೈದು ವೆರೈಟಿ ಹಾಕೊಂಡ್ಬಿಟ್ಟು, ಇಲ್ಲೆಲ್ಲ ಒಂದು ರೊಟ್ಟಿಗೆ ಒಂದು ಚಟ್ನಿ, ಒಂದು ಪಲ್ಯ ಅಷ್ಟೇ.
ಹ್ಞೂ ಹ್ಞೂ ಪಲ್ಯಗಳು, ಪಲ್ಯ, ಚಟ್ನಿ ಪುಡಿ. ಹ್ಞೂ
ಇಲ್ಲಿ ಎಲ್ಲ ಎಲೆ ತುಂಬ ಹಾಕೊಂಡ್ಬಿಟ್ಟು ಚೆನ್ನಾಗಿ ತಿಂತೀರಾ ಅಲ್ವಾ, ರುಚಿ ರುಚಿ ಮಾಡ್ಕೊಂಡು. ಸ್ವಲ್ಪ ಸ್ವಲ್ಪ ಹುರಿಬೇಕಾದು.
ಹಾಂ ಸ್ವಲ್ಪ ಬ್ರೌನ್ ಬರಂತ ಹುರಿದ್ಬಿಟ್ಟು.
ಹ್ಞೂ ಹ್ಞೂ ಸೊ ಅಡುಗೆ ಬಿಟ್ಟು ಮತ್ತೇನು ಮಾಡ್ತೀರಾ? ಬೇರೆ ಏನಾದರೂ ಹವ್ಯಾಸಗಳೆಲ್ಲ ಇದೆಯಾ?
ಹಾಂ ಹವ್ಯಾಸ ಅಂದರೆ ಬಸವ ಕೇಂದ್ರಕ್ಕೆ ಹೋಗ್ತೀವಿ ನಾವು ವಾರ ಎಲ್ಲ ವಾರ ವಾರ ಮನೆಯಲ್ಲಿ ಮಹಾಮನೆ ಮಾಡ್ತೀವಿ ಪ್ರತಿ ವಾರ ಹುಬ್ಬಳ್ಳಿಯಲ್ಲಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಒಂದು ತಿಂಗಳಿಗೆ ಒಂದು ಸಲ ಶರಣ ಸಂಗಮ ಅಂತ ಮಾಡ್ತೀವಿ. ಆಮೇಲೆ ದತ್ತಿ ಉಪನ್ಯಾಸ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಓಕೆ ಓಕೆ. ಸೊ ತಿಂಗಳಿಗೆ ಒಂದ್ಸತಿ ಹೋಗೋದಾ ಅಥವಾ ವಾರಕ್ಕೊಂದ್ಸಲನಾ?
ವಾರಕ್ಕೊಂದು ಸಲ ಮನೇಲಿ ಮಹಾಮನೆ ಮಾಡ್ತೀವಿ ರೀ.
ಹೌದಾ?
ತಿಂಗಳಿಗೆ ಒಂದು ಸಲ ದತ್ತಿ ಉಪನ್ಯಾಸ.
ಹ್ಞೂ ಹ್ಞೂ ಹ್ಞೂ
ಅದೇ ತಿಂಗಳಲ್ಲಿ ಕೊನೆಯ ವಾರದಾಗ ಶರಣ ಸಂಗಮ ಅಂತ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹುಬ್ಬಳ್ಳಿಯಲ್ಲಿ ನಮ್ಮ ಮನೆ ಪಕ್ಕಕ್ಕೆ ಬಸವಕ್ಕೆ ಬಸವನಗರನೇ ಇದೆ. ಬಸವನಗರದಲ್ಲೇ ಬಸವ ಕೇಂದ್ರ ಉದ್ಘಾಟನೆ ಮಾಡಿದ್ದೀವಿ.
ಓಕೆ ಓಕೆ ಓಕೆ.
ಅದರಲ್ಲಿ ಅಟೆಂಡ್ ಆಗ್ತೀವಿ. ನಾನು ನಮ್ಮ ಮನೆಯವರು ಅದಕ್ಕೆ ಮೆಂಬರ್ ಎಲ್ಲರೂ ಬರ್ತಾರೆ.
ಹೌದಾ? ಆ ಮನೆಯವರು ಎಲ್ಲ ಬರ್ತಾರಾ?
ನಾವು ಪೂರಾ ಫ್ಯಾಮ್ಲಿನೇ ಬಸವ ತತ್ವ.
ಹಾಂ. ಹೌದಾ? ಓ, ಭಾಳ ಸಂತೋಷ ಅಮ್ಮ.
ಹ್ಞೂ ನಾನು ಸ್ವಲ್ಪ ದಿನ ಅಲ್ಲಿ ಇದು ಇದ್ದೆ ರೀ, ನಾನು ಮೆಂಬರ್ ಇದ್ದೆ.
ಹೌದಾ?
ಹ್ಞೂ ರೀ.
ಏನು ಬೇಕಮ್ಮ?
ಈ ಸದ್ಯಕ್ಕಂದರೆ ಹುಣಸೆ ಹುಳಿ ಹಾಕ್ತೆ.
ಓಕೆ, ಹುಣಸೆ ಹುಳಿ ಇದೆ.
ಹ್ಞೂ ನೀರು ಕೊಡಿ,
ನೀರು ಹಾಕ್ಕೋತೀರ ಅದಕ್ಕೆ?
ನೀರು ಹಾಕಿ. ಹಾಂ ಹಾಂ
ಹ್ಞೂ ಹ್ಞೂ ಏನ್ ಹಾಕ್ತೀರಾ?
ಈಗ ಪೌಡ್ರ್ ಹಾಕಬೇಕು, ಎಳ್ಳು ಪೌಡ್ರು ಫಸ್ಟಿಗೆ.
ಹ್ಮ್, ಎಳ್ಳು ಪೌಡರ್.
ಹ್ಞೂ,
ಓಕೆ. ಇದಿವಾಗ ರೆಗ್ಯುಲರ್ ಆಗಿ ಅದನ್ನ ಹಸಿನೇ ಮಾಡ್ಕೊಂಡಿದ್ದೀರಾ ಅಥವಾ ಹುರಿದಿದ್ದೀರಾ?
ಇಲ್ಲ ಹುರಿದು ಬಿಟ್ಟು ಪೌಡ್ರ್ ಮಾಡಿದ್ದು, ಎಳ್ಳು ಹುರಿದು.
ಅಂದ್ರೆ ನೀವು ಎಳ್ಳು, ಬಿಳಿ ಎಳ್ಳು ಅಂತ ಅಂದ್ಬಿಟ್ಟು ಸ್ವಲ್ಪ ಹುರ್ಕೊಳ್ಳೋದು, ಪುಡಿ ಮಾಡೋದು.
ಹ್ಞೂ ಹ್ಞೂ ಪೌಡ್ರ್. ಹ್ಞೂ, ಇದು ಒಣ ಕೊಬ್ಬರಿ, ಇದು ತುರಿದು ಪೌಡ್ರ್ ಮಾಡೋದು.
ಓಕೆ. ಹ್ಮ್ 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 ಓಕೆ.
ಇದು ಪೌಡ್ರ್
ಉತ್ತರ ಕರ್ನಾಟಕದಲ್ಲಿ ಈ ಎಳ್ಳು ಜಾಸ್ತಿ ಉಪಯೋಗಿಸ್ತೀರಲ್ಲ?
ಜಾಸ್ತಿ ಉಪಯೋಗ ಮಾಡ್ತಾರೆ. ಹೋಳಿಗೆ ಮಾಡ್ತಾರೆ, ಉಂಡೆ ಮಾಡ್ತಾರೆ.
ಹ್ಮ್ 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 ಹಾ ಹಾ.
ನಮ್ಮ ಮನೇಲಿ ಹೋಳಿಗೆ ಮಾಡೋದು ಭಾಳ.
ಏನು ಎಷ್ಟು ವೆರೈಟಿ ಹೋಳಿಗೆ ಮಾಡ್ತೀರಾ
ನಾವು ಮಾಡ್ತೀವಿ ರೀ, ಎಲ್ಲ ಥರ ಹೋಳಿಗೆ ಮಾಡ್ತೀವಿ.
ಸುಮಾರು?
ಕಾಯಿ ಹೋಳಿಗೆ, ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಒಬ್ಬಟ್ಟು, ಮಸಾಲೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹಾಗಲಕಾಯಿ ಬೇರೆ ಏನಾದರೂ ಮಾಡಿದ್ದೀರಾ? ಇನ್ನೇನು ಮಾಡ್ತೀರಾ ಹಾಗಲಕಾಯಲ್ಲಿ?
ಹಾಗಲಕಾಯಿದು ರವೆ ಹಚ್ಚಿಬಿಟ್ಟು ಫ್ರೈ ಮಾಡ್ತಿದ್ದೀವಿ ರೀ. ಚಿರೋಟಿ ರವೆ, ಉಪ್ಪು, ಖಾರ ಪುಡಿ ಹಾಕಿಬಿಟ್ಟು ಅದನ್ನು ಹಾಗೆ ರೌಂಡಾಗಿ ಕಟ್ ಮಾಡಿಬಿಟ್ಟು ಹಸಿದೇನೆ ಅದು ರವೆ ಅದಕ್ಕೆ ಹಚ್ಕೊಳ್ಳೋದು ರೀ ಎರಡೂ ಬದಿಗೆ.
ಹ್ಮ್ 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 ಓಕೆ. ಈಗ ಅರ್ಶಿನ ಪುಡಿ, ಮಸಾಲೆ ಹಾಕಿದ್ದೀರಾ, ಎಲ್ಲ ಏನದು ತೆಂಗಿನಕಾಯಿ ಹಾಕಿದ್ದೀರಾ, ಎಳ್ಳು ಹಾಕಿದ್ರಿ, ನೀವು ಹೇಳಿದ್ರಲ್ಲ ಮಸಾಲೆ ಸಾರಿನ ಪುಡಿ ಥರ ಅದನ್ನು ಹಾಕೊಂಡ್ಬಿಟ್ಟಿದ್ದೀರಾ.
ಆಮೇಲೆ ಹ್ಞೂ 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 ಹ್ಞೂ
ಎಲ್ಲ ಆಯ್ತಾ? ಇನ್ನೇನಾದರೂ ಇದೆಯಾ?
ಬೆಲ್ಲ ಹಾಕ್ಬೇಕು. ಹ್ಞೂ,
ಬೆಲ್ಲ ಲಾಸ್ಟಿಗೆ ಹಾಕಿದ್ರೆ ಆಯ್ತು. ಅದು ಸ್ವಲ್ಪ ಕುದಿಬೇಕಾ?
ಕುದಿಬೇಕು.
ಓಕೆ ಓಕೆ.
ಇದು ಮೇನ್ ಏನು ವಿಶೇಷ ಅಂದರೆ, ಇದು ಎಳ್ಳು ಕೊಬ್ಬರಿ ಹೆಂಗೆ ಕುದೀತೈತಲ್ಲ ರೀ, ಹಾಗೆ ಎಣ್ಣೆ ಬಿಡ್ತಾಯಿದೆ, ಫ್ಲವರ್ ಬಿಡ್ತಾಯಿದೆಲ್ಲ ಅದ್ರದ್ದು, ಅದ್ರದ್ದೇ ಇದು ಕಹಿ ಹೋಗಿಬಿಡ್ತಿದೆ ರೀ.
ಹ್ಞೂ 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 ಹಾಂ ಹಾಂ ಹಾಂ
ಹಾಗಲಕಾಯಿ ಪಲ್ಯ ತಿಂತಿದ್ದೀವಿ ಅಂತ ಅನ್ಸೋದಿಲ್ಲ, ಮಕ್ಕಳು ಸದಾ ಪ್ರೀತಿಯಿಂದ ತಿಂತಿದ್ದಾರೆ.
ಹೌದಾ ಹೌದಾ? ಓಕೆ ಓಕೆ.
ಅಂದಲ್ಲಿ ತಿನ್ಬೋದು ರೀ ಇದನ್ನು ಬಿಳಿ ಅನ್ನ ಮಾಡಿಕೊಂಡು.
ಹಾಂ ಹಾಂ
ಆಮೇಲೆ ಚಪಾತಿ, ರೊಟ್ಟಿ ಎರಡು ಮೂರು ದಿನ ಇಡ್ಬೋದು ನೀವು ಹೊರಗಡೆ, ಏನೂ ಆಗಲ್ಲ ರೀ.
ಹ್ಞೂ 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 ಓಕೆ. ಅದು ಸ್ವಲ್ಪ ಸಮಯ ಬೇಕಲ್ವಮ್ಮ ಕುದಿಯೋದಕ್ಕೆ?
ಹ್ಞೂ ಹಾಂ,
ಓ ಅಮ್ಮ, ಈಗ ಕುದೀತಾ ಇದೆ ಅಲ್ವಾ, ಇನ್ನೇನು ಹಾಕೋತೀರಾ? ಸ್ವಲ್ಪ ಕುದಿಬೇಕಾ ಇನ್ನೊಂಚೂರು?
ಇದು ಸ್ವಲ್ಪ ಹಾಂ ಇನ್ನೊಂದು ಸ್ವಲ್ಪ ಕುದಿಬೇಕು, ಬೆಲ್ಲ ಹಾಕ್ಬೇಕು ಈಗ.
ಹ್ಞೂ ಹ್ಞೂ ಸರಿ ಸರಿ.
ನೀರು ಕೊಡಿ ಇನ್ನೊಂದು ಸ್ವಲ್ಪ ಕಡಿಮೆ.
ಹೌದಾ? ಓಕೆ. ಈ ರೆಗ್ಯುಲರ್ ಪಲ್ಯ ಮಾಡ್ದಂಗೆ ಮಾಡಿದ್ರೆ ನೀವು ಹೇಳ್ದಂಗೆ ಕಹಿ ಕಹಿ ಬಂದ್ಬಿಡುತ್ತಲ್ವಾ ಹಾಗಲಕಾಯಿಗೆ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ ಹಾಂ ಹಾಂ ಮಕ್ಕಳು ತಿನ್ನೋದಿಲ್ಲಲ್ಲ, ದೊಡ್ಡವ್ರಿಗೆ ಇಷ್ಟಪ್ಪ ಆಗ್ತೈತಿ ಹಾಗಲಕಾಯಿ ತಿಂದ್ಬಿಡ್ತೀವಿ ನಾವು.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಮಕ್ಳು ಅಂದ್ಗಟ್ಲೆ ಒಂಥರ ಮಾಡ್ತಾರಲ್ಲ ಹಾಗಲಕಾಯಿ ಪಲ್ಯ ಅಂದರೆ.
ಕಹಿ ಅಂತೂ ಮೊದಲೇ ಮಾಮೂಲಿ ಊಟ ಕೊಡೋದೇ ಕಷ್ಟದಲ್ಲಿ, ಇನ್ನು ಕಹಿ ತಿನ್ನು ಅಂದ್ಬಿಟ್ರೆ ಊಟನೇ ಮಾಡೋದಿಲ್ಲ.
ಹ್ಞೂ ಹ್ಞೂ ರೀ.
ಹ್ಮ್
ನಾವು ಇದು ರೊಟ್ಟಿ ಜೊತೆಗೆ ವಾರದಾಗ ಎರಡು ಸಲ ಮಾಡ್ತೀವಿ ನಮ್ಮ ಮನೇಲಿ.
ಮಾಡ್ತೀರಾ?
ಓ ಓ ನಮ್ಮ ಮೊಮ್ಮಕ್ಕಳು ಬಂದಿರ್ತಾರೆ ಸಂಡೇ, ಅವ್ರಿಗೆ ಏನಾರು ಒಂದು ಹೇಳಿಬಿಟ್ಟು ತಿನ್ನಿಸೋದು ರೂಢಿ ಮಾಡಿಬಿಟ್ಟಿದ್ದೀವಿ.
ಹಾಗಲಕಾಯಿ ತುಂಬಾ ಉಪಯೋಗಿಸ್ತೀರಾ? ಹ್ಮ್ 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 ಹೌದಾ? ಓಕೆ. ಸೊ ಮಗ ಮಗ ಈಗ ಇಬ್ರು ಬರ್ತಾ ಇರ್ತಾರಾ? ಎವ್ರಿ ಸಂಡೇ ಬರ್ತಾರಾ ಇಬ್ರು?
ಹ್ಞೂ, ಈಗ ಇಪ್ಪತ್ತು ದಿನ ಆಯಿತು ಈಗ ನಮ್ಮ ಮಗ ಇಲ್ಲಿ ಬಂದು.
ಓಕೆ ಓಕೆ, ಅಷ್ಟೇ.
ಅವನು ನಮ್ಮ ತಮ್ಮ ಇದ್ದಾನೆ ಇಲ್ಲಿನ, ಅವನು ನಮ್ಮ ಮನೆಯವ್ರು ಟ್ರೈನಿಂಗ್ ಬಂದಿದ್ದಾರೆ ಒಂದು ವಾರ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ನನ್ನ ಫೋರ್ಸ್ ಮಾಡಿ ಕರ್ಕೊಂಬಂದರು, ಇಲ್ಲ ಎರಡೂ ಆಗ್ತೈತಿ ಬಾ.
ಓಕೆ. ಹೌದಾ?
ನನಗೆ ಬಸವ ಕೇಂದ್ರಕ್ಕೆ ಸೇರಬೇಕಾದ್ರೆ ನಮ್ಮ ಮನೆಯವರ ಗು ಮೊದಲೇ ಗುರುಗಳು.
ಹ್ಮ್ ಹ್ಮ್ ಓಕೆ ಓಕೆ. ಒಂಥರ ಏನದು ಆ ಶರಣರ ಒಂದು ಸಂಘದಲ್ಲೇ ಇದ್ದಾಗೆ ಆ ಥರ ಕಾರ್ಯಕ್ರಮದಲ್ಲೇ ಎಲ್ಲ ಮಾಡ್ತಾ ಇದ್ದೀರಾ.
ಹ್ಞೂ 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 ನಾವೆಲ್ಲ ಭಾಳ ಖುಷಿಯಾಗಿದೆ.
ಹೇಗನ್ಸುತ್ತೆ ಅಮ್ಮ ನಿಮ್ಗೆ?
ಹದಿನೆಂಟು ವರ್ಷ ಆಯಿತು ನಮ್ಮ ಮೆಂಬರಾಗಿ ಬಸವ ಕೇಂದ್ರಕ್ಕೆ.
ಹೌದಾ? ಹಾ.
ಬಸವ ಟಿವಿಗೆ ನಾವು ಮೂರು ಮಂದಿ ಮೆಂಬರಾಗಿ, ಮಗ, ನಮ್ಮ ಮನೆಯವರು, ನಾನು.
ಹ್ಮ್ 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 ಓಕೆ, ಭಾಳ.
ಹಾಂ, ಭಾಳ ಖುಷಿ ಅನಿಸ್ತಿದೆ.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್
ಹುಬ್ಬಳ್ಳಿಯಲ್ಲಿ ಒಗ್ಗಟ್ಟು ಭಾಳ ಇದೆ ನಮ್ಗೆ ಎಲ್ಲ ಲೇಡೀಸು. ಆಮೇಲೆ ರೀಸೆಂಟಾಗಿ ನಾವು ಮಹಿಳಾ ಬಸವ ಕೇಂದ್ರ ಅಂತ ಒಂದು ಓಪ್ನಿಂಗ್ ಮಾಡಿದ್ದೀವಿ.
ಹೌದಾ?
ಹ್ಞೂ, ಮಹಿಳೆಯರು ಸೇರ್ಕೊಂಡು ಮಾಡೋದು.
ಓಹೋ, ಮಹಿಳೆಯರೇ ಸೇರ್ಕೊಂಡು ಮಹಿಳೆಯರಿಗೆ ಆ ಥರ.
ಲಾಸ್ಟ್ ಮಂಡೇ ನಮ್ಮ ಮನೇಲಿ ಒಂದು ಪೂಜೆ ಆಯಿತು, ಎಲ್ಲ ಹೊಸ್ದಾಗಿ ರೀ.
ಹೌದಾ? ಹೊಸದಾಗಿ ಮಾಡಿದಾ? ನೀವೇನಾದ್ರಲ್ಲಿ ಸದಸ್ಯನಾ ಅಥವಾ ಏನ್ ಮಾಡಿದ್ದೀರಾ ನೀವು?
ಎಲ್ಲ ಎಲ್ಲರೂ ಕೂಡಿ ಮೆಂಬರ್ ಆಗಿಬಿಟ್ಟಿದ್ದೀವಿ.
ಎಲ್ಲರೂ ಕೂಡಿ.
ಹ್ಞೂ, ಮಾಡಿ ಒಂದು ಪೂಜೆ ಇಟ್ಕೊಳ್ಳೋದು ಮನೆಯಲ್ಲಿ, ಬಸವಲಿಂಗ ನಾಮಾವಳಿ, ಹಾಡು, ವಚನ, ಆಮೇಲೆ ಕರ್ತಾರನ ಕಮ್ಮಟ ಅಂತ ಒಂದು ಬುಕ್ ಇದೆ.
ಹೌದಾ? ಹ್ಮ್ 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 ಹಾ ಹಾ ಹಾ
ಅದು ಹದಿನೈದು ಪೇಜು ಒಬ್ಬೊಬ್ಬರ ಮನೆಯಲ್ಲಿ ಓದ್ತಾ ಇದ್ದೀವಿ.
ಹಾ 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 ಹೌದಾ?
ಒಬ್ಬರು ಓದೋದು, ಇನ್ನೊಬ್ರು ಅದ್ರದ್ದು ಸಾರಾಂಶ ಹೇಳೋದು.
ಹ್ಮ್ ಹ್ಮ್ ಓಕೆ.
ಬಸವಣ್ಣವರು ಬಾಲ್ಯದಿಂದ ಹುಟ್ಟಿಲಿಂದ ಹಿಡಿದು ಲಿಂಗೈಕ್ಯ ಆಗೋ ತನಕ ಅದು ಬುಕ್ ಇದೆ ಒಂದು, ಅದ್ರದ್ದೆಲ್ಲ ಚ ಹಾಂ ಜೀವನದ ಚರಿತ್ರೆ ಓದೋದು.
ಹ್ಮ್ ಹ್ಮ್ ಓಕೆ ಓಕೆ, ಅವರ ಜೀವನ ಕತೆ. ಓಕೆ, ಹಾ ಹಾ ಹಾ
ಅದಂದರೆ ಮುನ್ ಈಗಿನ ಪೀಳಿಗೆಯವ್ರಿಗೆ ಗೊತ್ತಿರಂಗಿಲ್ಲಲ್ಲ ರೀ, ಅದು ಸ್ವಲ್ಪ ಗೊತ್ತು ಮಾಡ್ಸೋಕೊಂತಾರ ಅದು ಕರ್ತಾರನ ಕಮ್ಮಟ ಅಂತೇಳಿ ಅದರಲ್ಲಿ ಬಸವಣ್ಣವ್ರದ್ದೆಲ್ಲ ಇದೆ, ಬಾಲ್ಯದಿಂದ ಹಿಡಿದು ಎಲ್ಲನೂ.
ಹ್ಮ್ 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 ಹೌದು, ಕರೆಕ್ಟ್. ಹಾ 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 ಎಷ್ಟು ಗೊತ್ತಿಲ್ಲದವ್ರಿಗೆ ಹೇಳೋದು ಅಥವಾ ಅವ್ರಿಗೆ ಗೊತ್ತಿರೋದು ನಾವು ಶೇರ್ ಮಾಡ್ಕೊಂಡ್ರೆ ಏನದು ಒಂದು ನಾಲೆಜ್ಗೆ ಒಂದು ಬೆಲೆ ಅಂತ ಹೇಳ್ತಾರಲ್ಲ, ಜ್ಞಾನನ ನಾವು ಬೇರೆಯವ್ರ ಜೊತೆ ಹಂಚ್ಕೋಬೇಕು.
ಹಾಂ ಹಾಂ ಹ್ಞೂ ರೀ, ಹಾಂ ಹ್ಞೂ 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 ರೀ, ಹ್ಞೂ ರೀ,
ಓಕೆ ಓಕೆ ಅಂತ ಒಂದು ಸಮಾಜಕ್ಕೋಸ್ಕರ ಕೆಲವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ. ಆಮೇಲೆ ವರ್ಷಕ್ಕೊಂದು ಸಲ ನಾವು ಇದು ನವಂಬರ್ದಲ್ಲಿ ಎಲ್ಲ ಶರಣ ಶರಣೆಯರನ್ನು ಕರೆಸಿ ಒಬ್ಬೊಬ್ಬರು ಒಂದೊಂದು ವರ್ಷಕ್ಕೊಂದು ಇದನ್ನು ಕೊಡ್ತೀವಿ ಪ್ರವಚನ, ಒಂದು ತಿಂಗ್ಳು ಪೂರ್ತಿ.
ಹ್ಮ್ ಹ್ಮ್ ಹೌದಾ?
ಅನ್ನಪೂರ್ಣಕ್ಕರು, ಬೀದರ್ ಅನ್ನಪೂರ್ಣಕ್ಕರು ಬಂದು ಹೋದರು.
ಹ್ಮ್ ಹ್ಮ್ ಹೌದಾ?
ಹ್ಞೂ, ಹೀಗೆ ಒಂದೊಂದು ತಿಂಗ್ಳು ಪ್ರತಿದಿನ ಹೋಗ್ತೀವಿ ಒಂದು ತಿಂಗ್ಳು ನಮ್ಮ.
ಓಕೆ ಓಕೆ. ಹ್ಮ್ ಹ್ಮ್ ಹಾ ಹಾ ಹಾ
ಆಮೇಲೆ ಶ್ರಾವಣ ಮಾಸದಲ್ಲಿ ವಚನ ಶ್ರಾವಣ ಅಂತ ಮಾಡ್ತೀವಿ, ಮನೆ ಮನೆಗೆ ಹೋಗಿ ದಿನಾಲು ಮೂವತ್ತ್ನಾಲ್ಕು ಮನೆ ಇರ್ತವೆ ತಿಂಗ್ಳು ವರ್ಷಕ್ಕೆ, ದಿನಾಲು ಇರ್ತೈತೆ ಹಗಲಿ ರಾತ್ರಿ, ಬೆಳಗ್ಗೆ ಒಂದು ಸಂಜೆ ಒಂದು, ಸಂಡೇ ಎರಡು ಮಾಡ್ತೀವಿ.
ಹ್ಮ್ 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 ಓಹೋ ಹೋ ಹಾ ಹಾ ಹಾ
ಮನ ಒಂದು ದಿನಕ್ಕೆ ಒಂದು ಒಂದು ಮಾಡ್ತೀವಿ ಸಂಡೆ ಉಳ್ಕೆ ದಿನ. ಅದು ಒಂಥರ ಖುಷಿ ಅನಿಸ್ತಿದೆ ರೀ ಅವ್ರ ಮನೇಲಿ ಹೋಗ್ಬಿಟ್ಟು ವಚನ ಶ್ರಾವಣ.
ಓಕೆ. ಹಾ ಹಾ ಮನ್ಸಿಗೇನೋ ಒಂದು ನೆಮ್ಮದಿ.
ಹ್ಞೂ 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 ರೀ, ಹ್ಞೂ ರೀ.
ವಚನಗಳನ್ನ ಈಗ ಏನಾಗಿದೆ ಅಂದ್ರೆ ಬೇರೆ ಬೇರೆ ಪಾಶ್ಚಾತ್ಯ ಏನದು ಸಂಸ್ಕೃತಿ ಸಂಸ್ಕಾರನೇ ನಾವು ಎಲ್ಲೋ ಒಂದ್ ಕಡೆ ಕಳ್ಕೊಳ್ತಾ ಇದೀವಿ ಅನ್ನುವಾಗ ನೀವು ಇಂಥ ಕಾರ್ಯಗಳನ್ನ ಮಾಡ್ತಾ ಇದ್ದೀರಲ್ಲ.
ನಮ್ಮ ಮಕ್ಕಳು ನಮ್ಮಲ್ಲಿಂದ ಸಂಸ್ಕಾರ ಕಲಿತಾರಲ್ಲ, ಮುಂದಿನ ಪೀಳಿಗೆ ಉಳಿತೈತಿ ಇದು ಬಸವ ತತ್ವ, ಬಸವಣ್ಣವ್ರದ್ದು ಏನು ಅನ್ನೋದು.
ಹೌದು, ಕರೆಕ್ಟ್, ಹೌದು. ಹ್ಮ್ ಹ್ಮ್ ಓಕೆ ಓಕೆ, ತುಂಬಾ ಸಂತೋಷ.
ನಮಗೆ ಮಾತ್ರ ಭಾಳ ಖುಷಿ ಅನಿಸ್ತಿದೆ ರೀ. ಅದಕ್ಕೆ ಮೊದಲೇ ಗುರುಗಳೇ ನಮ್ಮ ಮನೆಯವ್ರು ನನಗೆ.
ಯಾಕಂದ್ರೆ ಬೆಂಬಲ ಬೇಕು ಮನೆಯವ್ರದ್ದು ಅಂತ ಒಳ್ಳೆ
ಇಲ್ಲ, ಯಾವುದಕ್ಕೂ ಯಾವುದಕ್ಕೂ ಇದು ಮಾಡಲ್ಲ ರೀ ಅವರು.
ಹ್ಮ್ ಎಲ್ಲದಕ್ಕೂ ಬೆನ್ತಟ್ಟಿ ಮುಂದೆ ಹೋಗು ಅಂತ ಹೇಳ್ತಾರೆ, ಅದು ಬೇಕು ನೋಡಿ.
ಹಾಂ, ಹೌದು, ಅದೇ
ಈಗ ಹಾಕುದಿದೆಯಲ್ವಾ, ಏನ್ ಹಾಕೊಂತೀರ ಇವಾಗ?
ಅವರ. ಹ್ಞೂ, ಆಯ್ತು, ಹಾಗಲಕಾಯಿ ಹಾಕಿ ಒಂದು ಸ್ವಲ್ಪ ಮುಚ್ಚಿಬಿಟ್ರೆ.
ಹೌದಾ?
ಹ್ಞೂ, ನಮ್ಮ ಮನೇಲಿ ಬ್ಯಾಂಕ್ ಮ್ಯಾನೇಜರ್ ರೀ, ಯಾರು ಹೊಸ ಅಕೌಂಟ್ ಮಾಡಕ್ಕೆ ಹೋದರೆ ನೀವು ಯಾವಂತ ಯಾರಪ್ಪ ನೀವು ಯಾವ ಜನ ಅಂತ ಕೇಳ್ತಾರೆ.
ಓಕೆ. ಹ್ಮ್ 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 ಹ್ಮ್
ಅದು ಜಾತಿ ಅಂತಲ್ಲ, ಯಾರಪ್ಪ ನೀವು ಇದರಲ್ಲಿ ಅಂದರೆ ಲಿಂಗಾಯತು.
ಹ್ಮ್ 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 ಹ್ಮ್
ಹಾಗಾದ್ರೆ ನೀ ನಮ್ಮ ಬ್ಯಾಂಕಿಗೆ ಅಕೌಂಟ್ ಮಾಡ್ಸಕ್ಕೆ ಬರ್ತಿದ್ದಿಲ್ಲ, ನಿನ್ನ ಕೊಳ್ಳೆಯಲ್ಲಿ ಲಿಂಗು ಇದೆ ತೋರಿಸಿಕೊಡು ಅಂತ.
ಹ್ಮ್ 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 ಹ್ಮ್
ಇಲ್ಲ ಸರ್ ಅಂದ್ಬಿಟ್ರೆ, ಹಂಗಾರೆ ಒಂದು ಕೆಲಸ ಮಾಡು, ನಾನೇ ಲಿಂಗು ಚೀಲ ಎಲ್ಲ ಕೊಡ್ತೀನಿ, ಅದನ್ನು ಹಾಕ್ಕೊಂಡು ನಾಳೆ ಬ್ಯಾಂಕಿಗೆ ಬಾ, ನಿನ್ನ ಅಕೌಂಟ್ ತಯಾರಾಗ್ತೈತಿ ಅಂತಾರೆ.
ಹ್ಮ್ ಹ್ಮ್ ಓಹೋ.
ಹಂಗೆಲ್ಲ ಕಡೆ ಹೋದಲ್ಲಿನೂ ಶರಣತತ್ವ ಬೆಳೆಸಿ ಬಂದಿದ್ದಾರೆ
ಶರಣ ತತ್ವನ ಅವರು ಮಾಡ್ತಾ ಇದ್ದಾರೆ, ಎಲ್ರಿಗೂ ಜನ ಸಾಮಾನ್ಯರಿಗೂ ತಲುಪಿಸ್ತಾ ಇದ್ದಾರೆ.
ಎಲ್ಲರಿಗೆ. ಮಾ ಹಾಂ, ಎಲ್ಲರೂ ಸುಧಾರಿಸ್ಕೊಂಡಿದ್ದಾರೆ. ನಮ್ಮ ಮನೆಯವ್ರು ಎಲ್ಲೆಲ್ಲಿ ಬ್ರ್ಯಾಂಚ್ ಕೆಲಸ ಮಾಡಿ ಬಂದಿದ್ದಾರಲ್ಲ, ಅವರ ಅವ್ರಿಗೆ ಹೇಳೋದಂದ್ರೆ ಏನಂದರೆ, ಆ ಆ ಸ್ಥಾನಕ್ಕೆ ಒಯ್ಬಾರ್ದು ನಾವು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರ ಭಾವನೆಗೆ ಬಂದಿದ್ದಂದರೆ, ಓ ಈಗಿನ ಕಾಲದ ಬಸವಣ್ಣವರಪ್ಪ ಇವ್ರು ಮ್ಯಾನೇಜರ್ ಅನ್ಸ್ಕೊಳಂಗಿಲ್ಲ ಅಂತ.
ಹ್ಮ್ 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 ಹಾ, ಓಕೆ.
ಆದ್ರೆ ಅವ್ರು ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ, ಅಲ್ಲಿ ಹೋಲಿಸ್ಬಾರ್ದ್ರಿ, ನಾವು ನಾವು ಸುಮ್ಮನೆ ಒಂದು ಅಣುವಿನೊಳಗೆ ಒಂದು ಅಣು ಅವ್ರಿಗೆ ಅವ್ರ ಜೊತೇಲಿ ಹೋಲ್ಸೋಕ್ಕಾಗಲ್ಲ, ನಮ್ಗೆ ಸ್ವಲ್ಪ ತತ್ವ ಗೊತ್ತಿರೋದ್ರಿಂದ ನಾವು ನಿಮಗೆ ಅದನ್ನ ತಿಳಿಸ್ತೀವಿ ಅಂತ ನಮ್ಮ ಮನೆಯವ್ರ ಸ್ವಭಾವ.
ಹ್ಮ್ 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 ಹ್ಮ್
ಇಲ್ಲ ರೀ, ನಮ್ಗೆ ಲಿಂಗು ಅಂದರೆ ಗೊತ್ತಿದ್ದಿಲ್ಲ ಸರ್, ನಿಮ್ಮ ಬ್ಯಾಂಕ್ ಒಳಗೆ ಅಕೌಂಟ್ ಮಾಡ್ಸೋಕೆ ಬಂದು ನಮಗೆಲ್ಲ ತತ್ವದ ಬಗ್ಗೆ ಲಿಂಗದ ಬಗ್ಗೆ ಹೇಳ್ಕೊಟ್ರೆ ಖುಷಿ ಪಡ್ತಾರೆ ಲಿಂಗಾಯತ ಜನ.
ಹ್ಮ್ ಹ್ಮ್ ಹೌದೌದು ಹೌದಮ್ಮ, ತುಂಬ ಸಂತೋಷ.
ಹ್ಞೂ
ಇಂಥ ಕೆಲಸ ಕೆಲವ್ರಿಗೆ ಗೊತ್ತಿರುತ್ತೆ, ಹೇಳಕ್ ಹೋಗಲ್ಲ. ನೋಡಿ, ಎಲ್ಲ ಒಂದು ಸಾಮಾನ್ಯ ಜನರಿಗೂ ಎಲ್ಲ ಹೇಳ್ಕೊಟ್ಟು ಮಾಡ್ತಾ ಇದಾರಲ್ಲ.
ಹ್ಞೂ ಹ್ಞೂ ರೀ. ಹ್ಞೂ
ಇದು ಏನ್ ಮಾಡ್ಬೇಕೀಗ?
ಉಪ್ಪೊಂದು ಹಾಕ್ಬಿಟ್ರೆ ಆಯ್ತು, ರೆಡಿ ಆಯ್ತು.
ಹೌದಾ? Okay okay.
ಉಪ್ಪು ಹಾಕ್ತಾಯಿದ್ದೆ.
ಹ್ಮ್ ಹ್ಮ್ ಚಕ್ರ ಥರ ಕಟ್ ಮಾಡ್ಕೊಂಡಿದ್ದೀರಾ. ಯೂಶಲಿ ಹಾಗಲಕಾಯಿನ ಬೇರೆ ರೀತಿಯಲ್ಲಿ ಕಟ್ ಮಾಡ್ತಾರೆ, ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡೋದಕ್ಕೂ, ಏನೋ ಬೇರೆ ಥರ ಕಾಣ್ತಾ ಇದೆ.
ಹ್ಞೂ ರೌಂಡ್ ರೌಂಡ್. ಹ್ಞೂ
ಆ ಬೀಜನ ತೆಗೀತೀರಾ ಅಥವಾ ಬೀಜನೂ ಹಾಕ್ತೀರಾ?
ಇಲ್ಲ, ಬೀಜ ಇದ್ದರೆ ತೆಗಿಯೋದು. ಆ್ಯಕ್ಚುಲಿ ಎಳೆದು ತೊಗೊಂಡು ಬಂದರೆ ಬೀಜ ಇರಲ್ಲ ಮೇಡಮ್ ಅದರಲ್ಲಿ.
ಹ್ಮ್ ಹ್ಮ್ ಹಾ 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 ಬೀಜ ಎಳೆದಿದ್ರೆ ಯೂಸ್ ಮಾಡ್ಬೋದಲ್ವಾ, ಬಲ್ತಿದ್ರೆ ತೆಗಿಯಕ ತಿನ್ನಕ್ಕಾಗ ಆಗೋದಿಲ್ಲ ಅಂತ.
ಹ್ಞೂ ಹ್ಞೂ ಮಾಡ್ಬೋದು, ಮಾಡಿ ತೆಗೀರಿ. ಹಾಂ ತೆಗಿ. ಹಾಂ
ಓಕೆ, ಆಫ್ ಮಾಡ್ತೀರಾ?
ಹ್ಞೂ ಹಾಂ ಹ್ಞೂ
ಆಯ್ತಾ? ಓಕೆ,
ಒಂದು ಬೌಲ್ ಕೊಡಿ ಮೇಡಮ್, ರೆಡಿಯಾಗಿದೆ ಹಾಗಲಕಾಯಿ ಪಲ್ಯ.
ಹೌದಾ?
ಹ್ಞೂ
ಓಕೆ. ಸೊ ಅದ್ರ ಜೊತೆ ರೊಟ್ಟಿನೂ ರೆಡಿ ಮಾಡಿಬಿಟ್ಟಿದ್ದೀರಾ ಅಲ್ವಾ?
ಹ್ಞೂ
ಹ್ಮ್ ಹ್ಮ್ HAGALAKAYI PALYA ಅನ್ನೋದಕ್ಕಿಂತ ಏನೋ ಗೊಜ್ಜು ಥರ ಕಾಣ್ತಾ ಇದೆ. ಏನಿದು? ನೀವು HAGALAKAYI PALYA ಅಂತೀರಾ, ಏನನ್ನೋದು? ಪಲ್ಯ ಅಂತ ಹೇಳಿದ್ರಿ.
ಹಾಗಲಕಾಯಿ ಪಲ್ಯನೇ ಅನ್ನೋದು ನೀವು ಹೇಳ್ದಂಗೆ ಅದು ಗೊಜ್ಜು ಟೈಪ ಬರ್ತಾಯಿದೆ.
ಹ್ಮ್
ಅದು ಯಾ ಅದೇ ಹೇಳಿದ್ವಿಯಲ್ಲ, ಏನದು ಎಳ್ಳು ಎಳ್ಳು ಪೌಡ್ರು, ಆಮೇಲೆ ಕಾಯಿ ಪ ತುರಿ ಪೌಡ್ರು ಹಾಕಿದ್ವಲ್ಲ, ಅದು ಆ ಟೈಪ್ ಕಾಣ್ತಿದೆ.
ಹಾ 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 ಹ್ಮ್ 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 Okay okay. So ರೊಟ್ಟಿ ಸಹ ಇದೆ. ಯೂಶಲಿ ನೀವು ಹೇಳಿದಾಗೆ ಇದು ರೊಟ್ಟಿ ಜೊತೆ ಅನ್ನ ಜೊತೆನೂ ತಿನ್ಬೋದಾ?
ಹ್ಞೂ ತಿನ್ಬೋದು, ಚಪಾತಿ ಅನ್ನೋ ಜೊತೆನೂ ತಿನ್ಬೋದು ರೀ.
ಹ್ಮ್ ಹ್ಮ್ ಹೌದಾ? ಓಕೆ.
ನೋಡಿ, ಉತ್ತರ ಕರ್ನಾಟಕದ್ದು ಇನ್ಸ್ಟೆಂಟಾಗಿ ಮಾಡಿದ್ದ ಹಾಗಲಕಾಯಿ ಆದಮೇಲೆ ಜೋಳದ ರೊಟ್ಟಿ ರುಚಿ ನೋಡಿಬಿಟ್ಟು ಹೇಳಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಖಂಡಿತವಾಗಿ ಹೇಳ್ತೀನಿ. ಜೋಳದ ರೊಟ್ಟಿ ಅಂದರೆ ನಂಗೆ ತುಂಬ ಇಷ್ಟನೇ.
ಹ್ಞೂ
ಹಾಗಲಕಾಯಿ ನೋಡೋಣ, ಇದು ಕಹಿ ಮಾಡಿದ್ದೀರಾ ಅಥವಾ ಏನು ಮಾಡಿದ್ದೀರಾ ಅಂತ.
ನೋಡಿ ನೋಡಿ ನೋಡಿ.
ಹಾಗಲಕಾಯಿ ಅಂದ ತಕ್ಷಣ ಎಷ್ಟೋ ಜನ ಹೇಳ್ತಾರೆ ನಾ ಕಹಿನೇ ಮಾಡಲ್ಲ ಅದು, ಆದರೆ ತಿಂದ ತಕ್ಷಣ ಕಹಿ ಬಂದಿರುತ್ತೆ.
ಹ್ಞೂ ನೋಡಿ.
ಆದರೆ ಇದು ನೋಡೋಣ ಹೇಗಿದೆ ಅಂತ ರುಚಿ ನೋಡಿ ಹೇಳ್ತೀನಿ. ಬಿಸಿ ಬಿಸಿಯಾಗಿ ಏನೋ ಒಂದು ಹೇಳ್ದಾಗೆ ಮಕ್ಕಳಿಗೂ ಖುಷಿ ಆಗುತ್ತೆ, ಏನೋ ಚಕ್ರ ಚಕ್ರ ಕಾಣ್ತಾ ಇದಿರುತ್ತಲ್ವಾ, ಕೊಟ್ಬಿಟ್ರೆ ಖುಷಿಯಲ್ಲಿ ತಿನ್ಬೋದು ಅಂತ ಅನ್ಕೊಂತೀನಿ.
ಹ್ಞೂ
ನೋಡೋಣ. ಭಾಳ ಚಲೋ ಐತ್ರಿ ನಿಜವಾಗ್ಲೂ. ಹಾಗಲಕಾಯಲ್ಲಿ ಚೂರು ಕಹಿನೇ ಇಲ್ಲ.
ಹ್ಞೂ
ಎಷ್ಟೋ ಜನ ಕಹಿ ಇಲ್ಲ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತೇಳಿ ಒಂದೆರಡು ಮೂರು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ನಾನೇನೆ, ಯಾವಾಗಲೂ ಕಹಿ ಇರುತ್ತೆ, ಅದು ಮಕ್ಳಿಗೆ ತಿನ್ಸೋದು ಕಷ್ಟ.
ಹ್ಞೂ ಆಮೇಲೆ ಬೇಗ ಮಾಡಿಬಿಡ್ಬೋದು. ಎರಡು ಎಂಟು ಇಂಗ್ರೀಡಿಯೆಂಟ್ ಇಟ್ಟುಬಿಟ್ರಿ ನಾವು ಎಳ್ಳು ಪುಡಿ ಪ ಅದು ಹುಳಿ ಬೆಲ್ಲ ನಾಲ್ಕು ಅದಕ್ಕೆ ಮೇನ್ ರೀ ಅದಕ್ಕೆ.
ಹ್ಞೂ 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 ಇಲ್ಲ, ತುಂಬ ಚೆನ್ನಾಗಿದೆ.
ಹಾಂ
ಹಾಗಲಕಾಯಿ ಅಂತ ಹೇಳೋದೇ ಬೇಡ ಬೇಕಾದರೆ, ಅದು ಎಲ್ಲೂ ಕಹಿನೇ ಇಲ್ಲ.
ಹ್ಞೂ
ಆದರೆ ಅದರಲ್ಲಿರುವ ಆರೋಗ್ಯಪೂರ್ಣ ಅಂಶನೆಲ್ಲ ಇಟ್ಕೊಂಡಿದ್ದೀರಾ, ನೀವೇನು ಚೆಲ್ಲಿಲ್ಲ.
ಹ್ಞೂ ಎಳ್ಳು ಕೊಬ್ಬರಿ ಇದೆಯಲ್ಲ, ಹೆಲ್ದಿಗೆ ಒಳ್ಳೇದು ಎಳ್ಳು, ಕಾವು ಆಗ್ತೈತಿ ಬಾಡಿಗೆ ಥಂಡಿದಿಂದಾಗೆ.
ಹ್ಞೂ ಹ್ಞೂ ಹೌದೌದು, ತುಂಬ ಚೆನ್ನಾಗಿದೆ.
ಆಮೇಲೆ ಒಣ ಕೊಬ್ಬರಿನೂ ಚಲೋ ಅಲ್ಲ ಬಾಡಿಗೆ.
ಹ್ಞೂ ಎಲ್ಲರೂ ಮತ್ತು ಮನೇಲಿ ಮಾಡಿಕೊಂಡು ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು.
ತಿನ್ಬೋದು ತಿನ್ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ಅದು ಚೆನ್ನಾಗಿರ್ತೈತೆ.
ಹ್ಞೂ ಹ್ಞೂ ಮೊಸರು ಜೊತೆನೂ ತಿನ್ಬೋದು ಅನ್ಕೊತೀನಿ.
ಹಾಂ, ತಿನ್ಬೋದು ರೀ.
ತುಂಬ ಚೆನ್ನಾಗಿದೆ ಅಮ್ಮ. ಸೊ ಒಂದು ಒಳ್ಳೆ ಹಾಗಲಕಾಯಿ ಪಲ್ಯ ಮಾಡಿಕೊಟ್ಟಿದ್ದೀರಾ.
ಹ್ಞೂ ಹ್ಞೂ ಹಾಂ, ಸ್ವೀಟ್ ಅದು ಗೋಧಿ ಮಾದ್ಲಿ.
ಇನ್ನೊಂದು ಸ್ವೀಟ್ ಮಾ ಸ್ವೀಟಾ ಅದು ಏನದು? ಸ್ವೀಟ್ ಅಲ್ವಾ? ನಾನು ಅನ್ಕೊಂಡೆ ಮಾದ್ಲಿ ಅಂದಾಗ ಸ್ವೀಟ್ ಇರ್ಬೋದು ಅಂತ.
ಹಾಂ, ಹ್ಞೂ, ಸ್ವೀಟ್ ಸ್ವೀಟ್ ಸ್ವೀಟ್. ಹ್ಞೂ,
ಈಗ ಮಾದ್ಲಿ ಮಾಡ್ತೀನಿ ಅಂತ ಹೇಳಿದ್ರಲ್ಲಮ್ಮ. ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಮೊದಲಿಗೆ ಮೊದಲು ಬೆಲ್ಲ ಪುಟಾಣಿ ಹಿಟ್ಟು ಕಲ್ಸ್ಕೊಂಬಂದಿದ್ದು ಮನೆಯಿಂದ ತಯಾರು ಮಾಡ್ಕೊಂಬಂದಿದ್ದೀನಿ ರೀ.
ಬೆಲ್ಲ ಮತ್ತು ಪುಟಾಣಿ ಹಿಟ್ಟು.
ಪುಟಾಣಿ ಹಿಟ್ಟು ಹ್ಞೂ ಎರಡು ಕೂಡಿಸ್ಬಿಟ್ಟು ಅದು ಸ ಗೋಧಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವಲ್ಲ ಮಾದ್ಲಿ ಮಾಡಲಿಕ್ಕೆ, ಅದು ಸಮ ಸಮ ತೊಗೊಳೋದು ರೀ.
ಹೌದಾ? ಎಷ್ಟೆಷ್ಟು ಹಾಕಿದ್ದೀರಮ್ಮ? ಹ್ಞೂ ಹ್ಞೂ
ಒಂದು ಬೌಲ್ ಗೋಧಿ ಹಿಟ್ಟಿದ್ರೆ ಒಂದು ಬೌಲ್ ಬೆಲ್ಲ.
ಓಕೆ. ಹ್ಞೂ ಆಮೇಲೆ ಒಂದು ಬೌಲ್ ಪುಟಾಣಿ ಹಿಟ್ಟು ಎಷ್ಟು ಹಾಕಬೇಕು?
ಪುಟಾಣಿ ಕಡಿಮೆ ಹಾಕ್ಬೇಕು ಸ್ವಲ್ಪ, ಒಂದು ಅರ್ಧಕ್ಕಿಂತ ಹೆಚ್ಚು ಹಾಕ್ಬೇಕು. ಹ್ಞೂ, ಅರ್ಧ.
ಓಕೆ, ಒಂದು ಲೋಟಕ್ಕೆ ಅರ್ಧ ಲೋಟ ಅಂತ ಒಂದು ಅಂದಾಜಿಗೆ.
ಹಾಂ ಹ್ಞೂ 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 ಆಮೇಲೆ ಕೊಬ್ಬರಿ, ಎಳ್ಳು, ಆಮೇಲೆ ಪುಟಾಣಿ, ಇವು ಡ್ರೈ ಫ್ರೂಟ್ಸ್ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರು ಅಡ್ಡಿಯಿಲ್ಲ.
ಓಕೆ, ಸರಿ. ಮತ್ತೆ? ಹ್ಞೂ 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 ಓಕೆ
ಆಮೇಲೆ ಇದು ಇದು ಏಲಕ್ಕಿ ಆಯಿತು.
ಓಕೆ, ಏಲಕ್ಕಿ.
ಹ್ಞೂ, ಇದು ಚಪಾತಿ ಹಿಟ್ಟು ಹಚ್ಚ ಮಾಡಲಿಕ್ಕೆ ಹಚ್ಚಿ ಮಾಡಿ.
ಇದೇನು ಹಿಟ್ಟಿದು? ಅಷ್ಟೇ. ಓಕೆ, ಇದು ಯಾವ ಥರ ಹಿಟ್ಟು ಮಾಡ್ಕೊಂಡು ಬಂದಿರಮ್ಮ?
ಇದು ರ ಚಿರೋಟಿ ರವೆ ಕಾಲು ಭಾಗ, ಕಾಲು ಭಾಗ ಕಡಲೆಬೇಳೆ ಹಿಟ್ಟು, ಒಂದು ಭಾಗ ಗೋಧಿ ಹಿಟ್ಟು ತೊಗೊಂಡು ಕಲಸಿ.
ಹ್ಞೂ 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 ಓಕೆ, ಒಂದು ಲೋಟ ಗೋಧಿ ಹಿಟ್ಟಿಗೆ ಕಾಲು ಲೋಟ ಚಿರೋಟಿ ರವೆ, ಮತ್ತೆ ಕಾಲು ಲೋಟ ಕಡಲೆಬೇಳೆ ಹಿಟ್ಟಂದ್ರೆ ಕಡಲೆ ಹಿಟ್ಟಂತಲ್ಲ, ಇದು ಬೇಸನ್ ಹಿಟ್ಟಂತಲ್ಲ, ಅದೇನೆ.
ಹ್ಞೂ, ಚಿರೋಟಿ ರವೆ, ಕಾಲು ಲೋಟ ಕಡಲೆಬೇಳೆ ಹಿಟ್ಟು, ಹಾಂ, ಬೇಸನ್ ಹಿಟ್ಟು. ಹಾಂ ಹ್ಞೂ, ಅದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಲಸಿ ಚಪಾತಿ ಲಟ್ಸಿ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಸ್ವೀಟಿಗೆ, ಸ್ವಲ್ಪ ಉಪ್ಪು ಹಾಕ್ಬೇಕು.
ಓಕೆ. ಹ್ಞೂ ಹ್ಞೂ ಉಪ್ಪು ಹಾಕಿದ್ದೀರಾ ಅದಕ್ಕೆ? ಚಪಾತಿಯ ಕನ್ಸಿಸ್ಟೆನ್ಸಿ ಅಲ್ವಾ?
ಹ್ಞೂ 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 ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು.
ಅದು ಎಷ್ಟು ಹೊತ್ತು ಬಿಟ್ಟಿದ್ದೀರಾ ಮಾಡಿ? ಓಕೆ ಓಕೆ, ಸರಿ ಸರಿ. ಸೊ ಶುರು ಮಾಡೋಣ ಅಲ್ಲ?
ಸರಿ, ಮೊದಲಿಗೆ ಹಂಚುತ್ತಾ ಗ್ಯಾಸ್ ಆನ್ ಮಾಡಿ ಹಂಚಿತ್ತು.
ಏನು ಬೇಕು ನಿಮಗೆ?
ಈಗ ಚಪಾತಿ ಮಾಡ್ಕೊಳ್ಳೋಣ.
ಫಸ್ಟು ಚಪಾತಿ ಮಾಡ್ತೀರಾ?
ಹ್ಞೂ ಹ್ಞೂ,
ಓಕೆ, ಸರಿ ಸರಿ. ತಗೊಳ್ಳಿ.
ಅದು ಲಟ್ಟು ಲಟ್ ಲಟ್ಟು ಹ್ಞೂ,
ಏನು ಬೇಕಮ್ಮ? ಲಟ್ಟಣಿಗೆ. ಓಕೆ. ಹ್ಞೂ ಹ್ಞೂ
ಇದು ದಪ್ಪ ಚಪಾತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ರೀ.
ಇದು ಇವಾಗ ಮಾದ್ಲಿ ಅಂತ ಹೇಳಿದ್ರಲ್ಲಮ್ಮ, ಈಗ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿನ ಇದು ಮಾಡೋದು?
ಹೌದು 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 ರೀ. ಎಣ್ಣೆ ಬೇಕು ಸ್ವಲ್ಪ ಹಾಕಲಿಕ್ಕೆ.
ಹ್ಞೂ ಹ್ಞೂ ನೀವೇನು ಬೇಕೋ ಕೇಳಿ ಕೊಡ್ತೀನಿ.
ಹ್ಞೂ, ಆಯಿತು. ಹಿಂಗೆ ಹಾಕೋದು.
ಹಾಂ, ಹಾಗೆ ಎಷ್ಟು ಬೇಕು? ಒಂದು ಹಾಂ ಬರುತ್ತೆ, ಒಂದು ಸಾಕಾ?
ಹ್ಞೂ, ಸಾಕು ಹಾಕಿ.
ಓಕೆ, ಮಾಡ್ತೀನಿ. ಈಗ ಹೇಳಿದ್ರಿ ನೀವು, ಅಂದರೆ ಬೇರೆ ಈ ಥರ ಮಾದ್ಲಿ ಅಂತ ಬೇರೆನಲ್ಲೂ ಮಾಡ್ತೀರಾ ನೀವು? ಬೇರೆ ಹಿಟ್ಟುಗಳನ್ನು ಹಾಕಿ ಅಥವಾ ಇದೇ ಹಿಟ್ಟ ಯೂಶಲಿ ಮಾಡುವಂಥದ್ದು?
ಕಡಲೆಬೇಳೆ ಮೇದ್ಲಿ ಮಾದ್ಲಿನೂ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಅದು ನಮಗೆ ಎಸಿಡಿಟಿ ಅಂದ್ಬಿಟ್ಟು ನಾನು ಕಲೀಲಿಕ್ಕೆ ಹೋಗಲಿಲ್ಲ.
ಕಡಲೆ ಬೇಳೆದು.
ಕಡಲೆಬೇಳೆ ಹುರಿದು ನೆನೆ ಹಾಕಿ ಹುರಿದು ಮಾಡ್ತಾರೆ ಅದು.
ಹಾಂ ಹಾಂ ಹ್ಞೂ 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 ಹ್ಞೂ
ಆದರೆ ಸ್ವಲ್ಪ ಪೌಡ್ರು ಆದಮೇಲೆ ಗಂಟ್ಲಕ್ಕೆ ಸ್ವಲ್ಪ ಇದಾಗ್ತೈತೆ ರೀ.
ಹ್ಞೂ
ಇದಾದರೆ ಎಲ್ಲರಿಗೆ ವಯಸ್ಸಾದವರು ಮಕ್ಕಳು ಹೆಲ್ದಿ ಫುಡ್ ಅಂತಾರೆ ಇದಕ್ಕೆ.
ಹಾಂ ಹಾಂ ಓಕೆ.
ತುಪ್ಪ ಹಾಕ್ಕೊಂಡು ಅವ್ರವ್ರ ಇದ್ರ ಮೇಲೆ ಸಂಡಿಗೆ, ಹಪ್ಪಳ, ತುಪ್ಪ, ಆಮೇಲೆ ಹಾಲು ಹಾಕ್ಕೊಂಡು ತಿಂತಾರೆ.
ಹ್ಞೂ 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 ಹೌದಾ?
ಹ್ಞೂ, ಆಮೇಲೆ ಬಾಳ್ಕದ ಮೆಣಸಿನ್ಕಾಯಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅಂದರೆ ನೀವು ಹೇಳೋದು ಈ ಥರ ಮಾಡಿಕೊಂಡು ಇಟ್ಕೊಳ್ಬೋದು.
ಹ್ಞೂ, ಇಟ್ಕೋಬೋದು ರೀ. ಒಂದು ವಾರ ಒಂದು ವಾರ ಹತ್ತು ದಿನ ಇಡ್ಬೋದು.
ಎಷ್ಟು ದಿನ? ಹತ್ತು ದಿನ ಇಟ್ಕೊಬೋದಾ?
ಇಟ್ಕೋಬೋದು ಇಟ್ಕೋಬೋದು ರೀ.
ಓಕೆ. ಅಂದರೆ ಬೆಳಿಗ್ಗೆ ತಿಂಡಿ ಥರ ತಿಂತೀರಾ, ಯಾವ ಥರ ಅಮ್ಮ?
ಇಲ್ಲ ಇಲ್ಲ ಇಲ್ಲ, ಊಟಕ್ಕೆ ರೀ ಇದು, ಊಟಕ್ಕೆ.
ಓ ಹೌದಾ?
ಹ್ಞೂ,
ಊಟಕ್ಕೆ ಅನ್ನ ಅಥವಾ ಮಾಡ್ಕೊಂಡು ಅಥವಾ ಬರೀ ಇದನ್ನೇ ಮಾಡ್ಕೊಂಡು ತಿನ್ಬೋದಾ?
ಇಲ್ಲ, ಊಟಕ್ಕೆ ಸ್ವೀಟ್ ತಿಂದು ಹೇಳಿದ್ನಲ್ಲ, ಅದಕ್ಕೆ ಬಜೆ ಮಾಡ್ಕೋಬೋದು ಅದ್ರ ಜೋಡಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ತುಪ್ಪ ಎಲ್ಲ ಹಾಕ್ಕೊಂಡು ಇದನ್ನ ಹಾಲು ಹಾಕ್ಕೊಂಡು ತಿಂದು ಆಮೇಲೆ ಅನ್ನ ಸಾರು ಉಂಡ್ಬಿಟ್ರೆ ದಿಢೀರಂತ ಯಾರು ನೆಂಟರು ಬಂದಾಗೆ ಹಂಗೆ ಮಾ
ಹ್ಞೂ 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 ಓಕೆ. ಒಂದು ಹಾಕೊಂತೀರಾ?
ಒಣಗಾಕತ್ತೆ.
ಓಕೆ. ಆಫ್ ಮಾಡ್ಕೊಂಡ್ರಮ್ಮ? ಆಫ್ ಮಾಡ್ಕೊಂಬಿಡಿ, ಆಯ್ತಲ್ವಾ ಅದು?
ಹ್ಞೂ ಹ್ಞೂ
ಒಂದ್ಸತಿ ಚಪಾತಿ ಮಾಡ್ಕೊಂಬಿಡೋದು, ಮತ್ತೇನು ಮಾಡೋದು ಈಗ?
ಮಾಡ್ಕೊಂಬಿಡೋದು. ಹಾಂ, ಆಯ್ತು. ಈಗ ಮಿಕ್ಸಿ ಮಾಡ್ಬೇಕು, ಕಟ್ ಮಾಡಿಬಿಟ್ಟು ಇದನ್ನು.
ಹೌದಾ?
ಹ್ಞೂ, ಪೀಸ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿದ್ರೆ ಪೌಡ್ರ್ ಆಗ್ತೈತೆ ರೀ ಇದು.
ಓಹೋ ಹೋ. ಈಗ ಚಪಾತಿನ ಮಿಕ್ಸಿಗೆ ಹಾಕ್ಕೊಳ್ಳೋದಾ?
ಹಾಂ, ಅದೊಂದು ಚಪಾತಿ ಮಾಡ್ಕೊಂಬಿಡ್ತೀನಿ ಬೇಡ್ರಿ.
ಬೇಡಮ್ಮ, ಸಾಕು, ಒಂದು ಸಾಕು, ನಾವು ಮಿಕ್ಸಿಗೆ ಹಾಕೊಂಬಿಡೋಣ.
ಹ್ಞೂ ಹ್ಞೂ
ಓಕೆ. ಇದೇನಿದು, ನಾನು ಚಪಾತಿ ಮಾಡ್ತಿದ್ದೀರಲ್ಲ, ಇನ್ನು ಸ್ವೀಟ್ ಮಾಡ್ತೀನಿ ಅಂದರು ಇದೇನಿದು ಇವ್ರು ಚಪಾತಿ ಅಂದ್ಕೊಂಡೆ. ಆದರೆ ಇಲ್ಲಿ ಒಂದು ಅದರಲ್ಲಿ ಒಂದು ಕಥೆಯಲ್ಲಿ ಒಂದು ಟ್ವಿಸ್ಟ್ ಅನ್ನುವಾಗ ಇಲ್ಲೊಂದು ಟ್ವಿಸ್ಟ್ ಕೊಟ್ಬಿಟ್ಟಿದ್ದೀರ, ಅದಕ್ಕೆ ಹಾಕೊಳ್ಳಲ್ಲ.
ಹೊಸ ಹಳ್ಳಿ ಕಡೆ ಏನು ಮಾಡ್ತಾರೆ ಮೇಡಮ್ಮ, ಮಿಕ್ಸಿ ಇರೋದಿಲ್ಲ. ಹಾಂ, ಅವ್ರೇನು ಮಾಡ್ತಾರೆ, ಒಳ್ಳೆಗೆ ಹಾಕಿ ಕುಟ್ತಾರೆ ಇದು.
ಸೊ ಇದನ್ನ ಮಿಕ್ಸಿಯಲ್ಲಿ ಯಾವ ಥರ ಪುಡಿ ಥರ ಮಾಡ್ಕೊಳ್ಳೋದಾ?
ಹ್ಞೂ, ಪುಡಿ ಥರ ಮಾಡ್ಕೊ.
ಹೌದಾ? ಓಕೆ. ತರಿ ತರಿ ಆಗ್ಬೇಕಮ್ಮ ಅಥವಾ ನುಣ್ಣಗಾಗ್ಬೇಕಾ, ಯಾವ ಥರ ಆಗಬೇಕು?
ಇಲ್ಲ, ತರಿ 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 ಆದರೆ ಸಾಕು.
ಹೌದಾ?
ಹ್ಞೂ ಹ್ಞೂ ನೋಡಿ,
ನೋಡ್ತೀರಾ ಒಮ್ಮೆ? ಸಾಕಾ ಅಥವಾ ಬೇಕಾ?
ಆಗಿದೆ.
ಆಗಿದೆಯಾ?
ಹ್ಞೂ, ಆಗಿದೆ.
ಓಕೆ. ಸೊ ಹೌದಾ, ಚಪಾತಿನ ಪುಡಿ ಮಾಡಿದ್ದು ನಾನು ಏನೋ ಒಂದು ಬೇರೆ ಥರನೇ ಇದೆ, ಹಾಕ್ಬಿಡ್ಲಾ?
ಇದು ಈ ಬೌಲಲ್ಲಿ ಹಾಕೊಂಡು ಫಸ್ಟ್ ಟೈಮ್ ಹಾಕಿಬಿಡಿ.
ಓಕೆ.
ಈಗ ಇದು ಮನೆಯಿಂದ ಬೆಲ್ಲ ಕಲ್ಸ್ಕೊಂಬಂದಿದ್ದೀನಲ್ಲ, ಇದು ಮಿಕ್ಸ್ ಮಾಡೋದು, ಇದಕ್ಕೆ ಎಷ್ಟು ಬೇಕಷ್ಟೆ.
ಹ್ಞೂ ಹ್ಞೂ ಓಕೆ. ಸಿಹಿಗೆ ಎಷ್ಟು ಬೇಕೋ ಅದು ಮಾಡಿ.
ಹ್ಞೂ, ಹಾಕ್ಬಿಡೋಣ. ಮೊದ್ಲಿಗೆ ಬೆಲ್ಲ ಜಾಸ್ತಿ ಬೇಕು ರೀ. ಹ್ಞೂ, ಅದಕ್ಕೆ ಹ್ಞೂ ಚಿ ಮುಂದೆ ಬೇಕು, ಮುಂದೆ ಬೇಕು ರೀ.
ಹೌದಾ? ಮಾದ್ಲಿಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಾ? ಓಕೆ. ಹ್ಞೂ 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 ಹ್ಞೂ
ಅದು ಹೆಂಗೆ ಅರ್ಥ ಬರ್ತೈತಲ್ಲ ಹಂಗೆ ಬೆಲ್ಲದ ಅಂಶ ಕಡಿಮೆ ಆಗ್ತಾಯಿದೆ. ಇವತ್ತಕ್ಕಿಂತ ನಾಳೆ ಊಟ ಮಾಡಿದರೆ ಟೇಸ್ಟ್ ಭಾಳ ಬರ್ತೈತೆ ಇದು.
ಹೌದಾ?
ಮಾಡಿಟ್ಟು ಮಾರನೇ ದಿನ ಊಟ ಮಾಡೋದು.
ನೀವು ಇದು ಊಟಕ್ಕೆ ಅಂತ ಹೇಳಿದ್ರಲ್ಲ, ಊಟಕ್ಕೆ ಅಂದರೆ ಬೇರೆ ಅಡುಗೆ ಮಾಡ್ಕೊಂಡು ಇದನ್ನ ಸ್ವಲ್ಪ ಇನ್ನೊಂದು ಥರ ಇಟ್ಕೊಂಡು ತಿನ್ನೋದಾ ಅಥವಾ ಇದೇ ಫುಲ್ ತಿನ್ಬಿಡೋದಾ?
ಹಾಂ, ನಮ್ಮ ಊರ ಕಡೆ ಎಲ್ಲ ಫಸ್ಟ್ ಮೊದಲೇ ಊಟ ಮಾಡೋದ್ರಿ ನಾವು, ಭಾಳ ಸೇರ್ತೈತೆ.
ಹೌದಾ?
ಹೌದು ಹೌದು, ನಾವು ಪ ತಟ್ಟೆಗೆ ಹಾಕಿಬಿಡ್ತೀವಿ ಇದನ್ನು.
ಹ್ಞೂ ಹ್ಞೂ ಓಕೆ. ಇನ್ನೇನು ಬೇಕಮ್ಮ?
ಈಗೆಲ್ಲ ಇದಕ್ಕೆ ಹಾಕೋದು ಒಣ ಕೊಬ್ಬರಿ ತುರಿದಿದ್ದು. ಹ್ಞೂ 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 ಹ್ಞೂ
ಕೊಬ್ಬರಿ, ಒಣ ಕೊಬ್ಬರಿನ ತುರ್ಕೊಂಡಿದ್ದೀರಾ? ಓಕೆ, ಹಾಕೊಳ್ಳಿ.
ಆಮೇಲೆ ಎಳ್ಳು.
ಹ್ಞೂ ಹ್ಞೂ ಇದು ಬಿಳಿ ಎಳ್ಳ?
ಹ್ಞೂ, ಬಿಳಿ ಎಳ್ಳು. ಆಮೇಲೆ ಪುಟಾಣಿ.
ಹ್ಞೂ. ಅದು ಪೌಡ್ರು ಹಾಕ್ಕೊಂಡಿದ್ದೀರಾ, ಅದು ಪುಟಾಣಿನೂ ಹಾಕ್ಕೊತಾ ಇದ್ದೀರಾ?
ಹ್ಞೂ, ಪುಟಾಣಿ. ಹ್ಞೂ ಹ್ಞೂ ಅದು ಬಾಯಿಗೆ ಬರ್ತಲ್ಲ ಕಚ್ಚಲಿಕ್ಕೆ ಟೇಸ್ಟಿ ಆಗ್ತೈತೆ ಅದು.
ಹ್ಞೂ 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 ಓಕೆ. ಗೋಡಂಬಿ ಹಾಕೊಂಡ್ರಿ ಅಲ್ವಾ?
ಹ್ಞೂ ಹ್ಞೂ ಏಲಕ್ಕಿ ಪೌಡ್ರ್.
ಹ್ಞೂ ಹ್ಞೂ ಏಲಕ್ಕಿ ಪೌಡರು.
ಕಲಿಸ್ಬಿಡೋದು.
ಹೌದಾ, ಆಯ್ತಾ?
ಹ್ಞೂ
ಓಕೆ, ಒಂದ್ಸತಿ ಚಪಾತಿ ಮಾಡ್ಕೊಂಡ್ರೆ ಇರೋದೆಲ್ಲ ಹಾಕ್ಬಿಟ್ರೆ ಮುಗ್ದೋಗ್ಬಿಡ್ತು.
ಮೊದಲೇ ಬೆಲ್ಲ ಎಲ್ಲ ಮಿಕ್ಸಿ ಮಾಡ್ಕೊಂಬಿಟ್ರೆ ಎಲ್ಲ ಮುಗಿದು ಬೇಗ ಮುಗಿದು ಬಿಡ್ತೈತಿ ಮಾದ್ಲಿ ಮಾಡೋದು.
ಹ್ಞೂ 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 ಓಕೆ, ದಿಢೀರಂತ ಮಾದ್ಲಿ ರೆಡಿ ಆಗಿಬಿಡುತ್ತೆ.
ಹ್ಞೂ ball ಕೊಡಿ ನನಗೆ.
Okay okay, ಹೌದಾ? ಏನೋ ಒಂಥರ ಏನು ಹೇಳ್ತಾರೆ, ಈ ಪಂಚಕಜ್ಜಾಯ ಎಲ್ಲ ಅಂತಾರಲ್ಲ ಈ ಕಡೆ ಎಲ್ಲ ದೇವರಿಗೆ ಮಾಡುವಾಗೆ ನೀವು ಹೇಳಿದ್ರಿ, ಆ ಥರ ಪಂಚಕಜ್ಜಾಯ ಥರ ಕಾಣ್ತಾ ಇದೆ ಅಲ್ವಾ?
ಹ್ಞೂ ಹ್ಞೂ ಕಾಣ್ತೈತೆ.
ಹಾಕ್ಬಿಡಿ, ನಾವು ರುಚಿ ನೋಡಿ ಹೇಳ್ತೀನಿ, ಮತ್ತೆ ತಿನ್ನೋಣ ಅಂತೆ.
ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿದ್ರೆ ಡೆಫಿನೆಟ್ ಆಗಿ ಎಲ್ಲ ಖಾಲಿ ಮಾಡಿಬಿಡ್ತೀನಿ ನಾನು.
ಉತ್ತರ ಕರ್ನಾಟಕದ ಇನ್ಸ್ಟೆಂಟ್ ಮಾದ್ಲಿ ರುಚಿ ನೋಡಿ ಹೇಳಿ ಮೇಡಮ್.
ಹೌದಾ, ಗೋಧಿ ಮಾದ್ಲಿ ಅಲ್ವಾ?
ಗೋಧಿ ಮಾದ್ಲಿ, ಇನ್ಸ್ಟೆಂಟ್ ಗೋಧಿ ಮಾದ್ಲಿ.
ಓಕೆ ಸರಿ. ಏನೋ ಅನ್ಕೊಂಡಿದ್ದೆ ಚಪಾತಿ ಮಾಡಿ ಏನೋ ಅದಕ್ಕೆ ಹಾಕ್ತೀರಾ ಅನ್ಕೊಂಡೆ, ಇದೊಂದು ಅಲ್ಲಿ ಮಾಡಿದ್ದಕ್ಕೂ ಇಲ್ಲಿ ಬೇರೆನೆ ಬಂದ್ಬಿಟ್ಟಿದೆ.
ಹ್ಞೂ ಬಂದ್ಬಿಡು.
ಲಾಸ್ಟ್ ಏನದು ಫೈನಲ್ ಪ್ರಾಡಕ್ಟೇ ಬೇರೆ ಥರ ಕಾಣ್ತಾ ಇದೆ.
ಹ್ಞೂ
ಓಕೆ, ನೋಡಿ ಹೇಳ್ತೀನಿ. ಅದು ಎಷ್ಟೊಂದು ಹಾಕಿದ್ದೀರಾ ಅಂದರೆ ಸ್ವಲ್ಪ ಸಮಯ ಬೇಕು ತಿನ್ನೋದಕ್ಕೆ.
ಹ್ಞೂ ಹ್ಞೂ
ಕಾಳಿದೆ, ಕೊಬ್ಬರಿ ಇದೆ, ಗೋಡಂಬಿ ಇದೆ, ಸ್ವಲ್ಪ ಟೈಮ್ ಬೇಕು ತಿನ್ನೋದಕ್ಕೆ.
ಹ್ಞೂ
ಆದರೆ ತುಂಬ ರುಚಿಯಾಗಿದೆ ಅಮ್ಮ.
ಹ್ಞೂ
ಭಾಳ ಚ ಏನದು ಚಲೋ ಐತೆ ನಿಮ್ಮ ಹುಬ್ಳಿ ಭಾಷೆಯಲ್ಲಿ ಹೇಳೋದಾದರೆ ಭಾಳ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅಮ್ಮ.
ಹ್ಞೂ ಹುಬ್ಳಿ ಭಾಷೆ. ಹ್ಞೂ thank you ರೀ.
ಒಳ್ಳೆ ಏನದು ಆರೋಗ್ಯಪೂರ್ಣ ಅಂಶ ತುಂಬ ಇದೆ.
ಹ್ಞೂ ಹೆಲ್ದಿ ಹೆಲ್ದಿ ಫುಡ್ ಅಂತಾರಲ್ಲ ಮಕ್ಕಳಿಗೆ.
ಹೌದು, ನೀವು ಹೇಳ್ದಂಗೆ ಒಂದು ಬೌಲಲ್ಲಿ ಹಾಂ ಏನೇನೋ ತಿನ್ನೋದ್ಕಿಂತ ಇದನ್ನು ಸಾಯಂಕಾಲ ಅಥವಾ ಮಧ್ಯಾಹ್ನ.
ಹ್ಞೂ ಮಕ್ಕಳಿಗೆ ತಿನ್ನಿಸ್ತಾ ಇರ್ಬೋದು, ಸಣ್ಣ ಮಕ್ಕಳಿಗೆ. ಹ್ಞೂ ಹ್ಞೂ ಬೆಲ್ಲ ಹೋಗುತ್ತೆ, ಗೋಧಿ ಹೋಗುತ್ತೆ, ಅದರಲ್ಲಿ ಕೊಬ್ಬರಿ, ಎಳ್ಳು.
ಓಕೆ ಸರಿ, ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣ.
ಹಾಗಲಕಾಯಿ ಪಲ್ಯ ಮಾಡಲು ಬೇಕಾಗುವ ಪದಾರ್ಥಗಳು: ಕೊಬ್ಬರಿ ತುರಿ ಅರ್ಧ ಕಪ್, ಹುಣಸೆ ರಸ ಅರ್ಧ ಕಪ್, ಬೆಲ್ಲ ಎರಡು ಚಮಚ, ಸಾಂಬಾರು ಪುಡಿ ಒಂದು ಚಮಚ, ಅರಿಶಿನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಕರಿಬೇವಿನ ಸೊಪ್ಪು ಸ್ವಲ್ಪ, ಅಚ್ಚು ಖಾರದ ಪುಡಿ ಎರಡು ಚಮಚ, ಈರುಳ್ಳಿ ಒಂದು ಕಪ್. ಹಾಗಲಕಾಯಿ ಪಲ್ಯ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಈರುಳ್ಳಿ ಕಂದು ಬಣ್ಣ ಬರುವವರೆಗೂ ಹುರಿಯಿರಿ. ನಂತರ ಅದಕ್ಕೆ ಹುಣಸೆ ರಸ, ಬೇಕಾದಷ್ಟು ನೀರು, ಎಳ್ಳು ಪುಡಿ, ಕೊಬ್ಬರಿ ತುರಿ, ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿನ ಪುಡಿ, ಬೆಲ್ಲ ಎಲ್ಲವನ್ನೂ ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಿ. ನಂತರ ಅದಕ್ಕೆ ಹುರಿದ ಹಾಗಲಕಾಯಿ, ಉಪ್ಪು ಹಾಕಿ ಕಲಸಿದರೆ ಹಾಗಲಕಾಯಿ ಪಲ್ಯ ಸವಿಯಲು ಸಿದ್ಧ. ಗೋಧಿ ಬೆಲ್ಲ ಮಾಡಲು ಬೇಕಾಗುವ ಪದಾರ್ಥಗಳು: ಬೆಲ್ಲ ಒಂದು ಕಪ್, ಕೊಬ್ಬರಿ ಮೂರು ಚಮಚ, ಎಳ್ಳು ಎರಡು ಚಮಚ, ಕಡಲೆಪಪ್ಪು ಎರಡು ಚಮಚ, ಗೋಡಂಬಿ ಸ್ವಲ್ಪ, ಏಲಕ್ಕಿ ಪುಡಿ ಸ್ವಲ್ಪ, ಕಲಸಿಕೊಂಡ ಗೋಧಿ ಹಿಟ್ಟು. ಗೋಧಿ ಬೆಲ್ಲ ಮಾಡುವ ವಿಧಾನ: ಮೊದಲಿಗೆ ಗೋಧಿ ಹಿಟ್ಟಿನಿಂದ ಚಪಾತಿ ಲಟ್ಟಿಸಿಕೊಂಡು ಚಪಾತಿ ತಯಾರಿಸಿಕೊಳ್ಳಿ. ನಂತರ ತಯಾರಿಸಿಕೊಂಡ ಚಪಾತಿಯನ್ನ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಆ ತುಂಡುಗಳನ್ನ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳಿ. ನಂತರ ಅದನ್ನು ಒಂದು ಬೌಲ್ಗೆ ಹಾಕಿ ಬೆಲ್ಲ, ಕೊಬ್ಬರಿ ತುರಿ, ಬಿಳಿ ಎಳ್ಳು, ಕಡಲೆಪಪ್ಪು, ಗೋಡಂಬಿ, ಏಲಕ್ಕಿ ಪುಡಿ ಎಲ್ಲವನ್ನೂ ಹಾಕಿ ಚೆನ್ನಾಗಿ ಕಲಸಿದರೆ ಗೋಧಿ ಬೆಲ್ಲ ಅಥವಾ ಮಾದ್ಲಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.